ಪರಂಪರೆಯಿಂದ ಬಂದಿದ್ದೇವೆ, ಗುರು ಪರಂಪರೆ ನಮ್ಮದು. ಆ ಗುರುಗಳ ಮಾತುಗಳನ್ನ ನಾವು ಆಲಿಸ್ಬೇಕು, ಕೇಳಬೇಕು, ಅದರಂತೆ ನಾವು ನಡ್ಕೊಳ್ಬೇಕು. ಈ ಬದಲಾವಣೆ ಆದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅನ್ನೋದನ್ನ ನಾನು ಹೊತ್ತಿ ಹೊತ್ತಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಭಗವಾನ್ ಬುದ್ಧ ಹುಟ್ಟುತ್ತಾನೆ, ಚಕ್ರವರ್ತಿಯಾಗಿ ಹುಟ್ಟುತ್ತಾನೆ. ಶುದ್ಧೋಧನನ ಮಗನಾಗಿ ಚಕ್ರವರ್ತಿಯಾಗಿದಂಥ ಭಗವಾನ್ ಬುದ್ಧ ಬುದ್ಧನಾಗ್ತಾನೆ. ಆ ಚಕ್ರವರ್ತಿ ಸ್ಥಾನವನ್ನ ತ್ಯಜಿಸಿ ಇಡೀ ಸಂಪತ್ತನ್ನ ಯಾವುದನ್ನು ಲೆಕ್ಕಿಸದೆ, ಅವನ ಹೆಂಡತಿಯನ್ನು ಲೆಕ್ಕಿಸದೆ, ಅವನ ಮಗುವನ್ನು ಲೆಕ್ಕಿಸದೆ ಕಾಡಿಗೆ ಹೋಗಿ ತಾನು ಬುದ್ಧನಾಗ್ತಾನೆ. ಮನುಕುಲಕ್ಕೆ ಶಾಂತಿ ಬರಬೇಕು, ನೆಮ್ಮದಿ ಬರಬೇಕು. ಆಸೆಯೇ ದುಃಖಕ್ಕೆ ಕಾರಣ ಅನ್ನುವಂಥ ಶಬ್ದ ಇಡೀ ವಿಶ್ವಕ್ಕೆ ಸಾರ್ತಾನೆ. ಆಸೆ ದುಃಖ ಬರುತ್ತಪ್ಪ, ಆಸೆ ಪಡಬೇಡ್ರಿ, ಆಸೆಯಿಂದನೇ ಬರೋದು ನಿಮಗೆ ದುಃಖ ಅಂತ ಹೇಳಿ ಇಡೀ ವಿಶ್ವಕ್ಕೆ ಸಾರ್ತಾನೆ. ಇಡೀ ಸಮುದಾಯ ಮನುಕುಲ ಸಮಾನತೆಯ ಮನುಕುಲ ಅಂತ ಹೇಳಿ ಹೋಗಿದ್ದಾನೆ. ಎಂಟುನೂರು ಐವತ್ತು ವರ್ಷಗಳ ಹಿಂದೆ ಅಣ್ಣ ಬಸವಣ್ಣ ಹುಟ್ಟುತ್ತಾನೆ. ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದಂತ ಬಸವಣ್ಣ ಈ ಸಮಾಜದ ನ್ಯೂನತೆಗಳನ್ನ, ಅಂಕುಡೊಂಕುಗಳನ್ನ ಸರಿಪಡಿಸ್ಬೇಕು ಅಂತೇಳಿ ಆ ಬ್ರಾಹ್ಮಣತ್ವವನ್ನ ತ್ಯಜಿಸಿ ತನ್ನದೇ ಆದ ಸತ್ತತ್ವ ಸಿದ್ಧಾಂತಗಳನ್ನ ಈ ವಿಶ್ವಕ್ಕೆ ಸಾರಿಸ್ತಾನೆ. ಬುದ್ಧಿ ತಮಗೆ ಆಶ್ಚರ್ಯ ಆಗ್ಬಹುದು, ಬಸವಣ್ಣನ ಮೂರ್ತಿ ಇವತ್ತು ಥೇಮ್ಸ್ ನದಿ ದಂಡೆಯಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿದ್ದೇವೆ. ಮಾನ್ಯ ಯಡಿಯೂರಪ್ಪನವರು, ವಿಜೇಂದ್ರ ಅವರೇ, ಯಡಿಯೂರಪ್ಪನವರು ಎರಡು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ನಾನು ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಯಡಿಯೂರಪ್ಪನವರು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ರು, ಅವರಿಗೆ ಅದೇನೂ ಅನ್ನಿಸ್ಲಿಲ್ಲ. ಆದ್ರೆ ಆ ಮನಸ್ಸು ಬಂದಿದೆಯಲ್ಲ, ಅಣ್ಣ ಬಸವಣ್ಣನ ತತ್ವಗಳನ್ನ ಲಂಡನ್ನಲ್ಲಿ ಸಾರಬೇಕು, ವಿಶ್ವಕ್ಕೆ ಸಾರಬೇಕು ಅನ್ನುವಂಥ ಮನಸ್ಸು ಇವತ್ತು ಆ ಥೇಮ್ಸ್ ನದಿಯಲ್ಲಿ ನಾನೇ ಬುದ್ಧಿ ಜಾಗ ಫಸ್ಟ್ ಹೋಗಿ, ನೀರಜ್ ಪಾಟೀಲು ನಾನು ಹೋಗಿ ಜಾಗ ಹುಡುಕಿದು. ಇವತ್ತು ಅಲ್ಲಿ ಪ್ರಚಾರ ಆಗ್ತಾ ಇದೆ ಬಸವಣ್ಣನ ತತ್ವ. Who is this man? ಅಲ್ಲಿ ಕೇಳ್ತಾರೆ ಲಂಡನ್ನಲ್ಲಿ ಆ ಮೂರ್ತಿ ಮುಂದೆ ನಿಂತ್ಕೊಂಡು, ಯಾರ್ರೀ ಇವರು ಅಂತ. ಯಾವುದೋ ದೇಶದ ಮಹಾರಾಜ ಅಂತ. ಇಲ್ಲಪ್ಪ, ಮಹಾರಾಜ ಅಲ್ಲ, ಈ ಮನುಕುಲಕ್ಕೆ ಸಂದೇಶ ಸಾರಿದ್ದಾರೆ, ಸಮಾನತೆಯ ಸಂದೇಶ ಸಾರಿದ್ದಾರೆ.
ಇಡೀ ವಿಶ್ವದಲ್ಲೇ ಫಸ್ಟ್ ಪಾರ್ಲಿಮೆಂಟ್, ಮೊದಲನೆಯ ಪಾರ್ಲಿಮೆಂಟ್ ಪ್ರಜಾಪ್ರಭುತ್ವ ಹುಟ್ಟಿ ಹಾಕಿದ್ರೆ ಅದು ಎಲ್ಲಿ? ಕೂಡಲ ಸಂಗಮದಲ್ಲಿ ಹುಟ್ಟಿ ಹಾಕಿದಂಥದ್ದು. ನಾವೆಲ್ಲ ನಮ್ಮ ಇತಿಹಾಸನೇ ಮರ್ತು ಬಿಡ್ತೀವಲ್ಲ, ನಮ್ಮ ಇತಿಹಾಸನೇ ಮರ್ತು ಬಿಡ್ತೀವಲ್ಲ. ಅದು ಇವತ್ತು ಪುನರುಚ್ಚಾರ ಆಗಬೇಕು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾ ಸಂವಿಧಾನದಲ್ಲಿ ಮೊದಲನೆಯ ಪುಟದಲ್ಲಿ ಬರೆದಿದ್ದಾರೆ. ಮೊದಲನೇ ಪುಟದಲ್ಲಿ ಬರೆದಿದ್ದಾರೆ. ಅಣ್ಣ ಬಸವಣ್ಣ ಹೇಳ್ದ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದ್ದಾರೆ, ಭ್ರಾತೃತ್ವವನ್ನ ಪ್ರತಿಪಾದನೆ ಮಾಡಿದ್ದಾರೆ. ಇವತ್ತು ನಮಗೆ ಬೇಕಾಗಿರೋದು ಡಿಗ್ರಿಗಳಲ್ಲ, ಆ ಮನಸ್ಥಿತಿ ಬೇಕಾಗಿರೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ಆಧುನಿಕ ಭಾರತ ಎಷ್ಟು ವೇಗವಾಗಿ ಬೆಳೀತಾ ಇದೆ, ಅಷ್ಟೇ ವೇಗವಾಗಿ ನಮ್ಮ ಮನಸ್ಸುಗಳು ಕೂಡ ಸ್ಥಿರವಾಗಿರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಪರಮ ಪೂಜ್ಯ ಕಾರದ ವೀರಬಸವ ಸ್ವಾಮೀಜಿಯವರಿಗೆ ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ಶ್ರೀಮಠ ಬೆಳೆಸಿ ಬೆಳೀಲಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.